Hello everyone, ನಮಸ್ಕಾರ. Welcome back to my channel Poornima Kiran YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಅಂದರೆ ಜನವರಿ 6, ವರ್ಷದ ಮೊದಲನೇ ಅಂಗಾರಿಕ ಸಂಕಷ್ಟಿಯಾಗಿದೆ. So after a very long time ನಾನು ಕೂಡ ಅಂಗಾರಿಕ ಸಂಕಷ್ಟಿನ ಇವತ್ತು ಮಾಡ್ತಾ ಇದ್ದೀನಿ. ಅಂಗಾರಿಕ ಸಂಕಷ್ಟಿಯ ವಿಶೇಷತೆ ಏನೇನಿದೆ, ಅಂಗಾರಿಕ ಸಂಕಷ್ಟಿನ ನಾನು ಹೇಗೆಲ್ಲ ಆಚರಣೆ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋಲಿ ನೀವು ನೋಡ್ಬೋದು. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ಬನ್ನಿ, ಅಂಗಾರಿಕ ಸಂಕಷ್ಟಿನ ನಾನು ಹೇಗೆಲ್ಲ ಆಚರಣೆ ಮಾಡಿದೆ ಅಂತ ನೋಡೋಣ.
ನಾನು ಇವತ್ತು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತ ಹೋಗ್ತಿದ್ದೀನಿ. ಮಂಗಳವಾರ ಬರುವಂಥ ಸಂಕಷ್ಟಿ ಚತುರ್ಥಿಯನ್ನು ನಾವು ಅಂಗಾರಿಕ ಸಂಕಷ್ಟಿ ಚತುರ್ಥಿ ಅಂತೀವಿ. ಇದು ಗಣೇಶನಿಗೆ ಮಾಡುವ ಅತ್ಯಂತ ಶಕ್ತಿಶಾಲಿ ವ್ರತ ಅಂತ ಹೇಳ್ಬೋದು. ಈ ಒಂದಿನ ನಾವು ಉಪವಾಸ ಮಾಡಿದರೆ 21 ದಿನ ಉಪವಾಸ ಮಾಡಿದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಈ ವ್ರತನ ಆಚರಣೆ ಮಾಡೋದ್ರಿಂದ ನಮಗಿರೋ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ. ಜೀವನದಲ್ಲಿ ಸಂಪತ್ತು, ಸಮೃದ್ಧಿ, ಸಂತೋಷ, ಜ್ಞಾನ ಮತ್ತು ಯಶಸ್ಸು ಎಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನು ಈ ಅಂಗಾರಿಕ ಸಂಕಷ್ಟಿಯನ್ನು ನಂಗೆ ಗೊತ್ತಿರೋ ಹಂಗೆ ಹೈಸ್ಕೂಲಿಂದನೇ ಮಾಡ್ತಾಯಿದ್ದೀನಿ. ಆದರೆ ಲಾಸ್ಟ್ 3 ಇಯರ್ಸಿಂದ ಆಫ್ಟರ್ ಪ್ರೆಗ್ನೆನ್ಸಿ ಆ್ಯಂಡ್ ಅಗಸ್ತ್ಯ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಸೊ ಈ ವರ್ಷದಿಂದ ಮಾಡೋಣ ಅಂತ ಮಾಡ್ತಿದ್ದೀನಿ.
ನಾನು ಇವತ್ತಿನ ದಿನ ಬೆಳಿಗ್ಗೆ ಪೂಜೆನ ಡೈಲಿ ಹೇಗೆ ಮಾಡ್ತೀವೋ ಅದೇ ಥರ ಮಾಡ್ತೀನಿ.
ಆ್ಯಂಡ್ ಗಣೇಶನಿಗೆ ಸ್ಪೆಷಲ್ ಪೂಜೆ ರಾತ್ರಿ ಸೂರ್ಯಾಸ್ತ ಆಗಿ ಚಂದ್ರೋದಯ ಆಗುತ್ತಲ್ಲ, ಆವಾಗ ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಎಲ್ಲರಿಗೂ ಬೇರೆ ಅಡುಗೆ ಮಾಡಿದ್ದೀನಿ. ಆ್ಯಂಡ್ ನನಗೆ ಅಂತ ಸಾಬುದಾನಿ ಮಾಡ್ಕೊತಾ ಇದ್ದೀನಿ. ಇದೇನಿಲ್ಲ, ವೆರಿ ಸಿಂಪಲ್ ಮಾಡೋಕ್ಕೆ. ಕಾಯ್ದಿರೋ ಎಣ್ಣೆಗೆ ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ, ಉಪ್ಪು ಸಕ್ಕರೆ ಎಲ್ಲ ಹಾಕಿ, ನೆನೆಸಿರೋ ಸಾಬುದಾನಿನ ಹಾಕಿ ಮಿಕ್ಸ್ ಮಾಡಿ, ಮೇಲೆ ಸ್ವಲ್ಪ ಶೇಂಗಾ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಆಯಿತು ಅಷ್ಟೇ. ಏನಪ್ಪ ಇವಳು ಉಪವಾಸ ಅಂತ ಹೇಳಿ ತಿಂತಾ ಇದ್ದಾಳೆ ಅಂತ ಅನ್ಕೋಬೇಡಿ. ನಾನು ಬೆಳಿಗ್ಗೆ ಸ್ವಲ್ಪ ಏನಾದರೂ ತಿನ್ನಲೇಬೇಕು, ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಲ್ಲ ನಾನು. ಸೊ ತಿಂಡಿ ತಿನ್ಕೊಂಡು ನಾನು ಟೀ ಕುಡಿತಿದ್ದೀನಿ ವಿತ್ my best view. ನೋಡ್ಬೋದು ನನ್ನ ವ್ಯೂ. ನಮ್ಮ ಮನೆ ಯಾವತ್ತಲೂ ಇಷ್ಟೇ ಕ್ಲೀನಾಗಿರುತ್ತೆ ಅಗಸ್ತ್ಯ ಮಲ್ಗೋವರೆಗೂ. ಅಗಸ್ತ್ಯ ಅವನ ಟಾಯ್ಸ್ ಅಲ್ಲದೆ ಕಿಚನಲ್ಲಿರೋ, ಬೆಡ್ರೂಮಲ್ಲಿರೋ ಎಲ್ಲ ಐಟಮ್ಸ್ಗಳನ್ನ ತಗೊಂಡು ಬಂದು ಅವ್ನ ಮ್ಯಾಟ್ ಮೇಲೆ ಹಾಕೊಂಡು ಕೂತ್ಕೊತಾನೆ ಆಟ ಆಡೋಕ್ಕೆ. ಅವ್ನ ಸ್ಕ್ರೀನ್ ಟೈಮ್ 0 ಆಗಿರೋದ್ರಿಂದ ನನ್ನ ಕೆಲಸ ಎಲ್ಲ ಆಗಬೇಕು ಅಂದರೆ ಅವನಿಗೆ ಡೈಲಿ ಸ್ಪೆಷಲ್ಲಾಗಿ ಡಿಫ್ರೆಂಟಾಗಿ ಏನಾದರೂ ಮಾಡೋಕ್ಕೆ ನಾನು ಬಿಡಲೇಬೇಕಾಗುತ್ತೆ.
ಮನೇಲಿ ಅವನು ಆಟ ಆಡ್ತಿರ್ಬೇಕಿದ್ರೆ ನಾನು ನನ್ನೆಲ್ಲ ಕೆಲಸಗಳನ್ನ ಮುಗಿಸ್ಕೊತೀನಿ. ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಅವನು ಸ್ವಲ್ಪ ಹೊರಗಡೆ ಆಟ ಆಡ್ಕೊಂಡು ಬರೋಣ ಅಂತ ಹೋಗ್ತೀವಿ. ಅರೌಂಡ್ 10:30 to 12:30 ನಾವು ರೋಡಲ್ಲೇ ಇರ್ತೀವಿ. ನಮ್ಮ ಮನೆ ರೋಡ್ಗೆ ಒಂದು ಕನ್ಸ್ಟ್ರಕ್ಷನ್ ಆಗ್ತಿದೆ, ಅದು ಒಂದು ಎಂಟರ್ಟೈನ್ಮೆಂಟ್ ನಮ್ಗೆ. ಇವಾಗ ಡೈಲಿ ಬರೋ ಲಾರಿಗಳನ್ನ ಟ್ರ್ಯಾಕ್ ಮಾಡೋದೇ ನಮ್ಮಿಬ್ಬರ ಕೆಲಸ ಇವಾಗ. ಅವನಿಗೆ ಈ ಥರ ಬಿಗ್ ವೆಹಿಕಲ್ಸ್ ನೋಡೋದೇ ಒಂದು ಖುಷಿ. ಅದನ್ನು ಹೇಗೆ ಡ್ರೈವ್ ಮಾಡ್ತಾರೆ, ರಿವರ್ಸ್ ಹೆಂಗೆ ತೊಗೊತಾರೆ, ಹಿಂದೆ ಹೇಗೆ ಗೈಡ್ ಮಾಡ್ತಾರೆ, ಅದನ್ನೆಲ್ಲ ಕಾಪಿ ಮಾಡ್ತಾನೆ ಅವನು. ಹೀಗೆ ಒಂದು 2 ಅವರ್ಸ್ ಸ್ಪೆಂಡ್ ಮಾಡ್ತೀವಿ ನಾವು ಹೊರಗೆ. ನನಗೂ ಕೂಡ ಒಂದು ವಾಕ್ ಆಗುತ್ತೆ, ರಿಫ್ರೆಶ್ಮೆಂಟ್ ಇರುತ್ತೆ. ಆಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮಾಡಿಕೊಂಡು ಇಬ್ಬರು ಮಲ್ಕೊಂಬಿಟ್ವಿ. ಸಂಜೆ ಸ್ನಾನ ಎಲ್ಲ ಮಾಡಿಕೊಂಡು ದೀಪ ಮುಡಿಸ್ತಿದ್ದೀವಿ ನಾನು ಅಗಸ್ತ್ಯ. ನಾನು ಡೈಲಿ ಪೂಜೆ ಮಾಡಬೇಕಿದ್ರೆ ಅವನು ಜಾಯಿನ್ ಆಗ್ತಾನೆ ಗಂಟೆ ಎಲ್ಲ ಬಾರ್ಸೋಕ್ಕೆ. ನಾನು ಅವನು ಸೇರಿ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಂಡ್ ತುಳಸಿ ಕಟ್ಟೆ ಕೂಡ ನಾನೊಂದು ದೀಪ ಹಚ್ತೀನಿ ಡೈಲಿ, ಸೊ ಅದನ್ನು ಮಾಡಿಕೊಂಡೆ. ಆಮೇಲೆ ನಾನು ನೈವೇದ್ಯಗೆ ಆ್ಯಂಡ್ ರಾತ್ರಿ ಊಟಕ್ಕೆ ರೆಡಿ ಮಾಡೋಣ ಅಂತ ಹೋದೆ. ನಾನು ಇವತ್ತು ಒಂದು ಸಿಂಪಲ್ ಜಾರ್ಜೆಟ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ನನ್ನ ಸೀಮಂತಕ್ಕೆ ಯಾರೋ ಕೊಟ್ಟಿರೋ ಸ್ಯಾರಿ ಆಗಿದೆ. ನನಗೆ ಸ್ಯಾರಿ ಹಾಕೊಳ್ಳೋದು ತುಂಬ ಇಷ್ಟ. ಎವ್ರಿ ಒಕೇಶನ್ಗೆ ನಾನು ಫಸ್ಟ್ ಸ್ಯಾರಿ ಪ್ರಿಫರ್ ಮಾಡ್ತೀನಿ. ನಾನು ಇವಾಗ ನೈವೇದ್ಯಗಂತ ಫಸ್ಟು ಚಪಾತಿ ಹಿಟ್ಟನ್ನ ಕಲ್ಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ರೆಡಿಯಾಗಿದೆ, ಇದನ್ನು ಸ್ವಲ್ಪ ನೆನೆಯಕ್ಕೆ ಬಿಡ್ತೀನಿ. ನೆಕ್ಸ್ಟು ನಾನು ದಾಲ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಳೆನ ತಗೊಂಡು ಅದನ್ನು ನೀಟಾಗಿ ತೊಳ್ಕೊಂಡು ನೀರು ಹಾಕಿ ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಿದ್ದೀನಿ. ದಾಲ್ ಸಪ್ಪೆ ಇರುತ್ತಲ್ಲ, ಅದಕ್ಕೆ ಅದ್ರ ಜೊತೆ ಮೆಣಸಿನ್ಕಾಯಿ ಚಟ್ನಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಇದಕ್ಕೆ ಒಂದು 8 ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಆ್ಯಂಡ್ ಕೊತ್ತಂಬರಿ ತಗೊಂಡಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ತುಂಬ ತೆಗೆದು ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಜೀರಿಗೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೆರಡು ರೌಂಡು ಮಿಕ್ಸಿ ಮಾಡಿದರೆ ಮೆಣಸಿನ್ಕಾಯಿ ಚಟ್ನಿ ರೆಡಿ. ಪೂಜೆಗೆ ನಾನು ಆರತಿ ಮತ್ತು ಹೂಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಗರಿಕೆ ಮತ್ತು ಹೂಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡೆ. ನೆಕ್ಸ್ಟ್ ನಾನು ನೈವೇದ್ಯಗೆ ಕಡುಬು ಮಾಡಲಿಕ್ಕೆ ಫಿಲ್ಲಿಂಗ್ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಣ ಕೊಬ್ಬರಿನ ತಗೊಂಡಿದ್ದೀನಿ. ಇದನ್ನು ತುರಿಯೋಕ್ಕೆ ಟೈಮ್ ಇರಲಿಲ್ಲ, ಸೊ ಅದನ್ನು ಸ್ಮಾಲ್ ಪೀಸಸ್ಸಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕೋಣ ಅಂದ್ಕೊಂಡಿದ್ದೀನಿ. ಒಣ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡು ಒಂದೆರಡು ರೌಂಡ್ ತಿರ್ಸ್ಕೋಬೇಕು. ನೆಕ್ಸ್ಟ್ ಅದಕ್ಕೇ ನಮ್ಗೆ ಎಷ್ಟು ಬೇಕೋ ಸ್ವೀಟಿಗೆ ತಕ್ಕಂಗೆ ಅದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊತಿದ್ದೀನಿ. ಎಲ್ಲ ಹಾಕ್ಕೊಂಡು ಮತ್ತೊಂದು ರೌಂಡ್ ತಿರ್ಸ್ಕೊಂಡ್ರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕಡುಬಿಗೆ ಫಿಲ್ಲಿಂಗ್ ಇವಾಗ ರೆಡಿ ಆಗಿದೆ. ನೆಕ್ಸ್ಟು ಕಡುಬನ್ನ ನಾನು ಯಾವ ಥರ ಮಾಡ್ತೀನಿ ನೋಡೋಣ ಬನ್ನಿ. ಈ ಕಡುಬು ಸ್ಟೀಮ್ಡ್ ಕಡುಬು ಆಗಿರುತ್ತೆ. ಸೊ ಸ್ಟೀಮಿಂಗ್ ಮಾಡೋಕ್ಕೆ ಒಂದು ದೊಡ್ಡ ಕಡಾಯಿಗೆ ನೀರು ಹಾಕ್ಕೊತಾ ಇದ್ದೀನಿ. ಈ ಥರ ಒಂದು ಸ್ಟೀಮರ್ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಹಚ್ತಾ ಇದ್ದೀನಿ, ಸೊ ಕಡುಬು ಎಲ್ಲ ಅಂಟಬಾರ್ದು ಅದಕ್ಕೆ ಅಂತ. ಇವಾಗ ನೆನೆಸಿಟ್ಟಿರೋ ಚಪಾತಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದರಲ್ಲಿ ಫಸ್ಟ್ ಗಣೇಶಂಗೆ ನೈವೇದ್ಯಗಂತ 21 ಕಡುಬು ಮಾಡೋಣ ಅಂತ ಸ್ಮಾಲ್ ಸ್ಮಾಲ್ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ 21. ಇವಾಗ ಆ ಉಂಡೆಗಳನ್ನ ತಗೊಂಡು ಸ್ಮಾಲ್ ನಾವು ಚಪಾತಿ ಹೇಗೆ ಮಾಡ್ತೀವೋ ಅದೇ ಥರ ಚಪಾತಿ ಮಾಡ್ಕೊಂಡು ಇಟ್ಕೋಬೇಕು ರೌಂಡಾಗಿ. ನಾನಿವಾಗ ಒಂದು 5-6 ರೌಂಡ್ ಚಪಾತಿಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಾಡಬೇಕಿದ್ರೆ ನಾನು ಹಿಟ್ಟು ಹಚ್ಕೊತಾ ಇಲ್ಲ, ಓನ್ಲಿ ಎಣ್ಣೆ ಹಚ್ಕೊಂಡು ಮಾಡ್ತಿದ್ದೀನಿ. ಇವಾಗ ಒಂದು ಚಪಾತಿ ತಗೊಂಡು ಅದರಲ್ಲಿ ಮುಂಚೆನೇ ಮಾಡಿಟ್ಟಿರೋ ಫಿಲ್ಲಿಂಗ್ನ 1 ಸ್ಪೂನ್ ಆಗುವಷ್ಟು ಹಾಕ್ಕೋಬೇಕು. ಆ್ಯಂಡ್ ಇದನ್ನು ನಾನು ತೋರಿಸಿರೋ ಹಾಗೆ ನೀಟಾಗಿ ಪ್ರೆಸ್ ಮಾಡಿಕೊಂಡು ಸೀಲ್ ಮಾಡ್ಕೋಬೇಕು. ಇದೇ ಥರ ನಾನು ಫಸ್ಟ್ ಬ್ಯಾಚ್ ಆಫ್ ಕಡುಬುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಸ್ಟೀಮ್ ಮಾಡೋಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ಟೀಮರ್ ರೆಡಿಯಾಗಿದೆ. ಒಂದೊಂದಾಗಿ ಅದನ್ನು ಅದರಲ್ಲಿ ಇಡ್ತಾ ಇದ್ದೀನಿ. ಎಷ್ಟು ಹಿಡಿಯುತ್ತೋ ಅಷ್ಟು ಇಟ್ಕೊಂಡು ಮೇಲೆ ಕವರ್ ಮಾಡ್ಕೊಂಡು ಅದನ್ನು ಸ್ಟೀಮ್ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು 10 to 15 minutes steam ಮಾಡೋಕ್ಕೆ ಬಿಟ್ಟರೆ ಕಡುಬು ರೆಡಿ ಆಗುತ್ತೆ. ಇದೇ ಥರ ನಾನು ಎಲ್ಲ 21 ಕಡುಬುಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಉಳಿದಿರೋ ಸ್ಟಫಿಂಗಿಂದ ನಮಗೆ ಅಂತ ಒಂದು 4 ದೊಡ್ಡದಾಗಿರೋ ಕಡುಬುಗಳನ್ನ ಮಾಡ್ಕೊಂಡಿದ್ದೀನಿ. ಉಳಿದಿರೋ ಚಪಾತಿ ಹಿಟ್ಟನ್ನ ತಗೊಂಡು ಈ ಥರ ಉಂಡೆಗಳನ್ನ ಮಾಡಿಕೊಂಡು ಚಪಾತಿ ಹೇಗೆ ಮಾಡ್ತೀವಲ್ಲ ಸೇಮ್ ಅದೇ ಥರ ಮಾಡಿಕೊಂಡು ಅದನ್ನು 4 ಫೋಲ್ಡಾಗಿ ಮಾಡಿ ಸ್ಟೀಮಿಂಗ್ ಕೊಟ್ಟರೆ ಅದು ಕೂಡ ಚೆನ್ನಾಗಿರುತ್ತೆ. ನಾನು ಚಪಾತಿನ ಈ ಥರ ಸ್ಟೀಮಿಂಗ್ ಮಾಡ್ಕೊತಾ ಇದ್ದೀನಿ. ನಂದು ಅಡುಗೆ ಎಲ್ಲ 8:30 ಅಷ್ಟೊತ್ತಿಗೆ ಮುಗ್ದಿತ್ತು. ನಮ್ಮ ಗಣಪನಿಗೆ ಆಲ್ರೆಡಿ ಹಸಿವಾಗಿರೋದ್ರಿಂದ ಅವನಿಗೆ ಫಸ್ಟ್ ಕೊಟ್ಟೆ. ಚಂದ್ರೋದಯ ಇವತ್ತು 9:10ಗಿತ್ತು. ಅಲ್ಲಿವರೆಗೂ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಆ್ಯಂಡ್ ಅಡುಗೆಗೆ ಏನೇನು ರೆಡಿ ಇದೆ ನೋಡೋಣ ಬನ್ನಿ. ಇದು ಮೆಣಸಿನ್ಕಾಯಿ ಚಟ್ನಿ ಇದೆ ಆ್ಯಂಡ್ ದಾಲು ಮತ್ತು ಚಪಾತಿ ಕಡುಬು ಇದೆ. ಇಷ್ಟೊತ್ತಿಗೆ 9:30 ಆಗಿತ್ತು. ಸೊ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ ಗಣಪನ. ಫಸ್ಟ್ಗೆ ಗಣಪನ ನೀಟಾಗಿ ತೊಳ್ಕೊಂಡು ಕುಂಕುಮ ಅರಿಶಿನ ಎಲ್ಲ ಹಚ್ಕೊಂಡು ಗರಿಕೆ ಇಟ್ಟು ಹೂಗಳನ್ನ ಮುಡಿಸ್ಬೇಕು. ಆರತಿಗೆ ದೀಪ ಹಚ್ಕೊಂಡು ಆರತಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮಾಡಿರೋ ನೈವೇದ್ಯನ ಗಣಪನಿಗೆ ಅರ್ಪಿಸ್ತಾ ಇದ್ದೀನಿ. ನಾನು ಇಲ್ಲಿ ಗಣೇಶನ ಸೆಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಗಣೇಶನಿಗೆ ಪೂಜೆ ಎಲ್ಲ ಆದಮೇಲೆ ನಾವು ಚಂದ್ರನಿಗೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಆದರೆ ನನಗೇನಿವತ್ತು ಚಂದ್ರನೇ ಕಾಣಲಿಲ್ಲ. ಸೊ ಆದರೂ ಪರವಾಗಿಲ್ಲ ಅಂತ ಆಕಾಶನ ನೋಡ್ತಾ ಅಲ್ಲೇ ಚಂದ್ರ ಇದ್ದಾನೆ ಅಂದ್ಕೊಂಡು ಕುಂಕುಮ ಅರ್ಶಿನ ಏರಿಸಿ ಆರತಿನ ಮಾಡಿಕೊಂಡೆ. ಅಷ್ಟರಲ್ಲಿ ನನಗೂ ಹಸಿವಾಗಿತ್ತು, ಮಧ್ಯಾಹ್ನದಿಂದ ಏನೂ ತಿಂದಿರಲಿಲ್ಲ. ಸೊ ನಾನು ಕೂಡ ಊಟ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಹಾಕುವ ಅಷ್ಟರಲ್ಲಿ 10:30 ಆಗಿತ್ತು. ಅಗಸ್ತ್ಯ ಇವತ್ತು ಇನ್ನೂ ಮಲಗಿರಲಿಲ್ಲ, ಅವರಪ್ಪನ ಜೊತೆ ಆಟ ಆಡ್ಕೊತ ಇದ್ದ. ಇದಾಗಿತ್ತು ನಮ್ಮದು ಇವತ್ತಿನ ಸ್ಪೆಷಲ್ ಡೇ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.